ನಮಸ್ತೆ ಗೆಳೆಯರೇ, ನಾಳೆ 13/8/2025 ಬುಧವಾರ ದಿನ Nifty, bank Nifty, Fin Nifty, mid cap Nifty, Sensex and ಕೆಲವು ಇಂಟ್ರಾಡೇ ಸ್ಟಾಕ್ಸ್ಗಳ ಬಗ್ಗೆ ಡಿಸ್ಕಷನ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನಿಮಗೆ ಏನೇನು ನಾನು ಪೋಸ್ಟ್ ಮಾಡಿದ್ದೆ, ನಿನ್ನೆ ಯಾವ ರೀತಿ ಅನಾಲಿಸಿಸ್ ಮಾಡಿದ್ದೆ ಅಂತ ತಿಳ್ಕೊಳ್ಳೋಣ. ಸೊ ಫಸ್ಟ್ ಆಫ್ ಆಲ್ ನಿನ್ನೆ ಮತ್ತೆ ಇವತ್ತು ಮುಂಜಾನೆ ಟೆಲಿಗ್ರಾಮ್ ಗ್ರೂಪ್ ಅಲ್ಲೂ ಹಾಕಿದ್ದೇನಪ್ಪಾ ಅಂದ್ರೆ 24,600 ದಾಟಿದ್ರೆ ಈ ಲೆವೆಲ್ ನಿಮಗೆ ಇಂಪಾರ್ಟೆಂಟ್ ಟಾರ್ಗೆಟ್ ಆಗೋದ್ ಬಗ್ಗೆ ಹೈಯರ್ ಲೋ ಆದ್ರೆ ಅಂತ ಹಾಕಿದ್ದೆ. ಅಂಡ್ ಟಾರ್ಗೆಟ್ ಅಚೀವ್ ಮಾಡಿದ್ಮೇಲೆ ಕೂಡ ಇಲ್ಲಿ ಟ್ರೇಲ್ SL ಮಾಡ್ರಿ ಅಥವಾ ಪ್ರಾಫಿಟ್ ಬುಕ್ ಮಾಡಿ ಅಂತ ಕೂಡ ಹಾಕಿದೆ. ಮಾರ್ಕೆಟ್ ಅಲ್ಲಿಂದಾನೆ ಎಕ್ಸಾಕ್ಟ್ಲಿ ರಿವರ್ಸಲ್ ಆದ. ಓಕೆ, ಇದಾದ್ಮೇಲೆ ಮಾರ್ಕೆಟ್ ನೋಡ್ಕೋತೀರಿ, ಕಂಪ್ಲೀಟ್ಲಿ ನಾವು ಏನ್ ಡ್ರಾ ಮಾಡಿದ್ವಲ್ಲ ಆ ವ್ಯಾಲ್ಯೂ ಏರಿಯಾ ಹತ್ರನೇ ಟ್ರೇಡ್ ಆಗ್ತಾ ಇದ್ವು ಅನ್ನೋದು ಗೊತ್ತಾಗತ್ತೆ. ಅಟ್ the same time ನಾನು ಫಿಬೋನಚಿ ಕೂಡ ಯೂಸ್ ಮಾಡಿದೆ ಮೇಲಿಂದ ಕೆಳಗಡೆ ಬಿದ್ದಾಗ. ಸೊ ಆ ಮಾರ್ಕೆಟ್ ಮೇಲ್ಗಡೆ ವಾಪಸ್ ರಿವರ್ಸ್ ಆಗ್ತಿರ್ಬೇಕಾದ್ರೆ 24,600 ಮೇಲ್ಗಡೆ ಅಲ್ಲಿಂದಾನೇ ರಿಜೆಕ್ಷನ್ ಆಯ್ತು. And end of the day market close ಆಗಿದ್ದು 24,480 ಹತ್ರ ಹತ್ರ ಕ್ಲೋಸ್ ಆಗಿದೆ. ಅಂಡ್ ವೇರ್ ಆಸ್ ಮಾರ್ಕೆಟ್ ನಲ್ಲಿ ಸಿಕ್ಕಾಪಟ್ಟೆ ವೊಲಟಾಲಿಟಿ ತರ ಇತ್ತು, ಒಂದ್ ಸೈಡ್ ಅಂತೂ ಇರಲಿಲ್ಲ, ಮೇಲೆ ಕೆಳಗಡೆ ಆಗ್ತಾ ಇತ್ತು. ಓಕೆ, ಎನಿವೆ ನಾಳೆ ಯಾವ ರೀತಿ ಟ್ರೇಡ್ ಮಾಡ್ತೀರ ಅನ್ನೋದಕ್ಕೆ ಶುರು ಮಾಡೋಣ ನಿಫ್ಟಿ ಒಳಗಡೆ. So as it is drawings ಇಡೋಣ. ಓಕೆ, ಡೇ ಆಂಗಲ್ ಇಂದ ಹೆಂಗ್ ಕಾಣುತ್ತೆ ನೋಡ್ಕೊಳ್ತೀರಿ. First of all it's a pin bar reversal. Okay, ನೋಡ್ಕೋತೀರಿ, ರಿವರ್ಸಲ್ ತರ ಕಾಣ್ತಾ ಇದೆ. ಒಂದಿನ ಬುಲಿಶು ಒಂದಿನ ಬೇರಿಶು ತರ ಈ ರೀತಿ ಫುಲ್ ಟೈಮ್ ಪಾಸ್ ಆಗಿದೆ. ಒಟ್ನಲ್ಲಿ ಮಾರ್ಕೆಟ್ ಟ್ರೆಂಡ್ ಅಂತೂ ಡೌನ್ ಸೈಡ್ ಇದೆ, ಅದಂತೂ ಪಕ್ಕ. ಸೊ ಈಸಿಲಿ ಮೇಲೆಗಡೆ ಹೋಗ್ಲಿಕ್ಕೆ ಡೇ ಆಂಗಲ್ ಇಂದ ನಿಮ್ಗೆ ಹೈಯರ್ ಲೋ ಸ್ಟ್ರಕ್ಚರ್ ಇನ್ನೂವರೆಗೂ ಬಂದಿಲ್ಲ ಸರ್, ಕ್ಲಿಯರ್ ಟರ್ನ್ ಔಟ್ ಆಗುತ್ತೆ ಅನ್ಲಿಕ್ಕೆ. ಓಕೆ, ಎನಿವೇ ಮೇಜರ್ ಲೆವೆಲ್ಸ್ ಗಳನ್ನ ಡ್ರಾ ಮಾಡೋಣ. ಲುಕ್ ಅಟ್ here, drawings ಎಲ್ಲ ತೆಗೆದಾಕ್ತೀನಿ. ಹಾರಿಜಾಂಟಲ್ ಲೈನ್ ಬಾಟಮ್ ಅಲ್ಲಿ ಮೇಜರ್ ಲೆವೆಲ್ ಸಪೋರ್ಟ್ ಎಲ್ಲಿದೆ 24,350, ಕರೆಕ್ಟ್. ವೇರ್ ಮೇಜರ್ ಇವತ್ತಿನ ಮಾರ್ಕೆಟ್ ಬ್ರೇಕ್ ಡೌನ್ ಲೆವೆಲ್ ಅಂತ ತಿಳ್ಕೊಳ್ಳೋಣ, that is 24,500 ಅಂತ ಒಂದು ಮಾರ್ಕ್ ಮಾಡೋಣ ಮೇಜರ್ ಲೆವೆಲ್ ಸಪೋರ್ಟ್ ಅಂತ ಹೇಳಿ. ಓಕೆ, ಮಾರ್ಕೆಟ್ ಅದ್ರ ಕೆಳಗಡೆ ನಿಂತ್ಕೊಂಡಿದೆ. ಅಂಡ್ ಇವತ್ತಿನ ಟಾಪ್ ನ ಆಸ್ ಅ ಮೇಜರ್ ರೆಸಿಸ್ಟೆನ್ಸ್ ಅನ್ನ ಮಾರ್ಕ್ ಮಾಡೋಣ 24,700 ಲೆವೆಲ್. ಓಕೆ, ಇಷ್ಟೆಲ್ಲ ಮಾಡಿದ್ಮೇಲೆ ನಾವೇನ್ ಮಾಡ್ತೀವಿ, ಇದನ್ನೇ 30 ಮಿನಿಟ್ ಸ್ವಿಚ್ ಮಾಡ್ತೀವಿ ಅಂಡ್ ಪ್ಲಾನ್ ಆಫ್ ಆಕ್ಷನ್ ಶುರು. ಅಂಡ್ ಈಸಿಲಿ ಡ್ರಾ ಅಷ್ಟು ಮಾಡ್ಕೊಂಡು ಇಟ್ಕೊಳ್ಳಿ, because ನಾಳೆ ನಿಮಗೆ ವ್ಯಾಲ್ಯೂ ಪ್ಲೇ ಆಗುತ್ತೆ. Look at this area. Okay, so ವಾಪಸ್ ಮಾರ್ಕೆಟ್ ಏನಾದ್ರೂ ಈ ಜಾಗದಲ್ಲಿ ಏನಾದ್ರೂ ಟ್ರೇಡ್ ಆಗ್ತಾ ಇದೆ ಅಂದ್ರೆ ಇಂಪಾರ್ಟೆಂಟ್ ಪ್ಲೇ ಇರುತ್ತೆ. ಓಕೆ, ಎನಿವೇ ಸದ್ಯದ ಮಟ್ಟಿಗೆ 24,500 is a valuable area. Market ನಲ್ಲಿ ನಿಮಗೆ ನಾಳೆ ಏನ್ ಬೇಕಾದ ಓಪನ್ ಆಗಬಹುದು. ರೀಸನ್ ಏನಪ್ಪಾ ಅಂದ್ರೆ ಎಕನಾಮಿಕ್ ಕ್ಯಾಲೆಂಡರ್ ಒಂದ್ಸಲ ನೋಡ್ಕೊಳ್ತೀರಿ. ಸೊ ಎಕನಾಮಿಕ್ ಕ್ಯಾಲೆಂಡರ್ ನೋಡ್ತಾ ಇದ್ರೆ ನಿಮಗೆ CPI inflation data ಬಂದಿದೆ. ಸೊ ಇಂಡಿಯಾದ ಏನ್ ಬಂದಿದೆಪ್ಪ ಅಂದ್ರೆ 2.10 ಇತ್ತು ಮೊದಲು, ಎಕ್ಸ್ಪೆಕ್ಟೇಷನ್ 1.76 ಇತ್ತು, ಅದಕ್ಕಿಂತ ಕಮ್ಮಿ ಬಂದಿದೆ. That is very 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 good for our economy.
ನಮ್ಮ ಲೋಕಲ್ ಎಕನಾಮಿ ಅಥವಾ ನಮ್ಮ ಸ್ಟಾಕ್ ಮಾರ್ಕೆಟ್ ಇದು ಬಹಳ ಒಳ್ಳೆ ಸಂದೇಶ, because ಹಣದುಬ್ಬರ ಬರ್ಬರ್ತಾ ಕಮ್ಮಿ ಆಗ್ತಾ ಇದೆ. ವೆರಸ್ ನಾವೀಗ ನೋಡ್ಬೇಕಾಗಿರುವುದು ಏನಪ್ಪಾ ಅಂದ್ರೆ US market ಏನ್ ಬರುತ್ತಾ ಅಂತ ಹೇಳಿ. ಸೊ ಇನ್ ಕೇಸ್ ಏನಾದ್ರೂ US market 2.7 earlier, 2.8 expected ಇದೆ. ಇಲ್ಲ ಮಾರ್ಕೆಟ್ ಇಲ್ಲಿ 3, 3.5 ಏನಾದ್ರು ಬಂದ್ಬಿಟ್ರೆ that is negative for US market. Ultimately ಇದು ನಮಗೆ ನೆಗೆಟಿವ್ ಹೆಚ್ಚು ಕಡಿಮೆ ಆಗ್ಬೋದು. ಎನಿವೇ, ಇನ್ನೊಂದೇನಪ್ಪಾ ಅಂದ್ರೆ US okay and China ನಡುವೆ ತಾರಿಫ್ ವಾರ್ ನಡೀತಾ ಇದಲ್ಲ, ಅದ್ರ 90 ಡೇಸ್ ಪೀರಿಯಡ್ ಇವತ್ತೇ ಓವರ್ ಆಗುತ್ತೆ. ಓಕೆ, ಇವತ್ತೇನಾದ್ರೂ ಎಕ್ಸ್ಟೆನ್ಷನ್ ಮಾಡ್ತಾರಾ ಅಥವಾ ಇಲ್ವಾ ಅನ್ನೋದ್ ಬೇಸಿಸ್ ಮೇಲೆ ಮಾರ್ಕೆಟ್ ಗ್ಯಾಪ್ ಅಪ್ ಆಗ್ಬೋದು, ಗ್ಯಾಪ್ ಡೌನ್ ಕೂಡ ಆಗಬಹುದು ಅನ್ನೋ ಸಿಚುವೇಶನ್ ಇದೆ. So be careful for tomorrow trade setup. Anyway, ಈಗ ಏನ್ ಮಾಡ್ತೀರಿ? ಓಕೆ, ಇವತ್ತಿನ ಟ್ರೇಡ್ ಸೆಟಪ್, ನಾಳೆ ಟ್ರೇಡ್ ಸೆಟಪ್ಗೆ ಫಸ್ಟ್ ಆಫ್ ಆಲ್ ಫಸ್ಟ್ 24,480 ಹತ್ರ ಮಾರ್ಕೆಟ್ ಕ್ಲೋಸ್ ಆಗಿದೆ ಅಲ್ಲ ಸರ್, ಗ್ಯಾಪ್ ಡೌನ್ ಕೂಡ ಆಗ್ಬೋದು ಅಂತ ಅನ್ಕಂಡೆ. 24,350 ಹತ್ರನೇ ಮಾರ್ಕೆಟ್ ಗ್ಯಾಪ್ ಡೌನ್ ಆಯ್ತು ಅಂತ ತಿಳ್ಕೋಣ. ಓಕೆ, ಒಂದ್ಸಲ ಸಪೋರ್ಟ್ ತಗೊಂಡಿದೆ, ಎರಡು ಸಲ ಸಪೋರ್ಟ್ ತಗೊಂಡಿದೆ ಮಾರ್ಕೆಟ್. ಇವತ್ತು ಮತ್ತೊಮ್ಮೆ ಸಪೋರ್ಟ್ ತಗೊಂಡು ಮೇಲೆಗಡೆ ಹೋಗ್ಬೋದು. ಇದು ನಮಗೆ ಪಾಸಿಬಿಲಿಟಿ ನಂಬರ್ 1. ಇಲ್ಲ ಗ್ಯಾಪ್ ಡೌನ್ ಓಪನ್ ಆದ್ಮೇಲೆ 24,350 ಕೆಳಗಡೆ ಓಪನ್ ಆಗಿದೆ, 300 ಹತ್ರ ಹತ್ರ ನಿಮಗೆ ಲೋವರ್ ಹೈ ಸ್ಟ್ರಕ್ಚರು ಕಾಣ್ತಾ ಇದೆ, ಡೇ ಲೋ ಬ್ರೇಕ್ ಆಗ್ತಾ ಇದೆ ಅಂದ್ರೆ ತಿಳ್ಕೊಳ್ಳಿ market is about slip even to the lower side. So 24,200 ಇಂದ 24,000 ವರೆಗೂ ಥಿಂಕ್ ಮಾಡ್ಲಿಕ್ಕೆ ರೆಡಿ ಆಗಿರ್ರಿ. ಓಕೆ, ಸೊ ಗ್ಯಾಪ್ ಡೌನ್ ಆಯ್ತು ಸರ್. ಈಗ ಸ್ಮಾಲ್ ಆಂಗಲ್ ಇಂದ ಥಿಂಕ್ ಮಾಡಿದ್ರಿ, ಬಟ್ ಹ್ಯೂಜ್ ಅಂತ ಥಿಂಕ್ ಮಾಡಿ. ಲೈಕ್ 24,200 ಓಪನ್ ಆಯ್ತು, 100-150 ಪಾಯಿಂಟ್ ಗ್ಯಾಪ್ ಡೌನ್. ಸೊ ಅವಾಗ 24,200 250 ಈ ರೀತಿ ಓಪನ್ ಆದ್ಮೇಲೆ first of all first wait ಮಾಡೋಣ. ಮಾರ್ಕೆಟ್ ಫಸ್ಟ್ ಪ್ರೊಸೀಡ್ ಏನಾದ್ರೂ ಈ ಗ್ಯಾಪ್ ಏರಿಯಾ ಅಂತ ಬಂದ್ಬಿಟ್ಟು ಇಲ್ಲಿ ಅರ್ಲಿಯರ್ ಲೆವೆಲ್ ಗಳನ್ನ ಟೆಸ್ಟ್ ಮಾಡ್ಬಿಟ್ಟು ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡಿದ್ರೆ ಇಲ್ಲಿಂದ ಶುರು ಮಾಡೋಣ ಒಂದು ಟ್ರೇಡ್ ನ ವಿತ್ ಸ್ಮಾಲ್ SL. Okay, ಇಲ್ಲ ಮಾರ್ಕೆಟ್ ಲೋ ಬ್ರೇಕ್ ಆಗಿ ಲೋವರ್ ಆಗಿ ಕ್ರಿಯೇಟ್ ಮಾಡ್ತಾ ಇದ್ರೆ ಕಂಟಿನ್ಯೂ ಮಾಡೋಣ 24,000. ಇದು ಹ್ಯೂಜ್ ಗ್ಯಾಪ್ ಡೌನ್ ಅಲ್ಲಿ ಥಿಂಕ್ ಮಾಡಿದ್ವಿ. ಓಕೆ, ಮಾರ್ಕೆಟ್ ನಲ್ಲಿ ಅಚ್ಚರಿಯಾಗಿ ಏನಾದ್ರು ಪಾಸಿಟಿವ್ ಆದ್ರೆ ಲೈಕ್ ಗ್ಯಾಪ್ ಅಪ್ ಆಯ್ತಪ್ಪ, 24,600 ಲೆವೆಲ್ ನ ಮಾರ್ಕ್ ಮಾಡಿಟ್ಕೊಳ್ಳಿ. ಇವತ್ತು ಕೂಡ ಇಂಪಾರ್ಟೆಂಟ್ ವ್ಯಾಲ್ಯೂ ತರ ಟ್ರೇಡ್ ಆಗ್ತಾ ಇತ್ತು. ಓಕೆ, ಮಾರ್ಕೆಟ್ 24,600 ಹತ್ರ ಓಪನ್ ಆಗಿದೆ, ಗ್ಯಾಪ್ ಅಪ್ ಓಪನ್ ಆಗಿದೆ ಅಂತ ತಿಳ್ಕೋಣ. ಒಂದು ಮಾರ್ಕೆಟ್ 1 2 ರಿಜೆಕ್ಷನ್ ಕಾಣ್ತಾ ಇದ್ದೀರಿ. ಓಕೆ, ಇದರ ಮೇಲೆಗಡೆ ಏನಾದ್ರು 600 ಮೇಲೆ ನಿಂತ್ಕೊಂಡು ಹೈಯರ್ ಲೋ ಮಾಡಿದ್ರೆ ಇಲ್ಲಿರುವ sellers trapped and buyers rock, market will go 24,700 ಅಥವಾ ಅದರ ಮೇಲೆಗಡೆ ಕೂಡ ಹೋಗಬಹುದು ಹೈಯರ್ ಲೋ ಆದ್ರೆ. ಇಲ್ಲ ಮಾರ್ಕೆಟ್ ಓಪನಿಂಗ್ ನ 24,600 ಆದ ಮೇಲೆ ಕಂಟಿನ್ಯೂಸ್ಲಿ ಸೆಲ್ ಆಫ್ ನ ಕ್ರಿಯೇಟ್ ಮಾಡ್ದ, ಸೊ ಮಾರ್ಕೆಟ್ 24,500 ಫೇಲ್ ಆದ್ರೆ ಕಂಟಿನ್ಯೂ ಡೌನ್ ಸೈಡ್. ಇದು ಕೂಡ ಪ್ರಯತ್ನ ಪಾಸಿಬಲ್ ಇದೆ. ಓಕೆ, ಆಪ್ಷನ್ ಚೈನ್ ಒಂದ್ಸಾರಿ ನೋಡ್ಕೊಳ್ಳಿ. ಬರೇ 2 ದಿನ ಇದೆ ಎಕ್ಸ್ಪೈರಿಗೆ ನಿಮಗೆ. ಸೊ ನಾಳೆ ವೊಲಟೈಲ್ ಸೆಷನ್ ಇರುವ ಸಾಧ್ಯತೆ ಹೆವಿ ಇದೆ. ಓಪನ್ ಇಂಟ್ರೆಸ್ಟ್ ಹೆವಿಲಿ 24,500 ನಲ್ಲಿ 95 ಲಕ್ಷ, ಈ ಕಡೆ ಪುಟ್ ನಲ್ಲಿ 85 ಲಕ್ಷ, 24,400 ನಲ್ಲಿ ಅಂಡ್ 24,500 ನಲ್ಲಿ 88 ಲಕ್ಷ.
ಗೊತ್ತಾಗೋದು ಈಸಿ ಏನಪ್ಪ, ಮಾರ್ಕೆಟ್ ಇನ್ ಕೇಸ್ ಏನಾದ್ರು 24,400 ಕೆಳಗಡೆ ಕಂಟಿನ್ಯೂಸ್ಲಿ ಟ್ರೇಡ್ ಆಗ್ತಾ ಇದ್ರೆ, ಮೇಜರ್ ಓಪನ್ ಇಂಟ್ರೆಸ್ಟ್ ಇದೆ 85 ಲಕ್ಷ, ಮಾರ್ಕೆಟ್ ನಿಮಗೆ ಸ್ಲಿಪ್ ಆಗುವ ಚಾನ್ಸ್ ಇದೆ 24,300 ಆರ್ 24,200 ಅಂತ ಹೇಳಿ. ಬೇರೆ ಮೇಲ್ಗಡೆ ಹೋಗಬಹುದಾ ಅನ್ನೋದಕ್ಕೆ ಲುಕ್ here, market ನಲ್ಲಿ ಓಪನ್ ಇಂಟ್ರೆಸ್ಟ್ ಸಖತ್ತಾಗಿ ಬಿಲ್ಟ್ ಅಪ್ ಇದೆ ಕಾಲ್ ಸೈಡ್. ಓಕೆ, ಇದೇನ್ ಹೇಳ್ಕೊಡ್ತಾ ಇದೆ ನಮಗೆ, ಮಾರ್ಕೆಟ್ ನಲ್ಲಿ ಬಿಲ್ಟ್ ಅಪ್ ಹೆವಿ ಇದೆ, not a easy task to go up side, but ಹೋದ್ರೂ ಕೂಡ ನಿಮಗೆ ಸ್ಕ್ಯಾಲ್ಪ್ ಆಂಗಲ್ ಇಂದ ಸೈಡ್ ವೇಸ್ ಟು ಅಪ್ ಸೈಡ್ ಅಂತ ಹೇಳ್ಕೊಡ್ತಾ ಇದೆ heavy open interest on the call side. Okay, so ತಿಳ್ಕೊಂಡಿದ್ರಿ ನಿಫ್ಟಿ ಒಳಗೆ ಹೆಂಗ್ ಮಾಡ್ತೀರಿ ಅಂತ. Let's go Sensex. ಇವತ್ತು ಎಕ್ಸ್ಪೈರ್ ಆಗಿದೆ 80,230 ಹತ್ರ ಹತ್ರ. ವ್ಯಾಲ್ಯೂಬಲ್ ಏರಿಯಾ 80,500. ಮೇಲ್ಗಡೆ ಇರುವ ಇಂಪಾರ್ಟೆಂಟ್ ಲೆವೆಲ್ ಮಾರ್ಕ್ ಮಾಡಿ ಇಟ್ಕೊಂಡಿರ್ತೀನಿ 80,800. ಅಂಡ್ ಮಿಡಲ್ ಲೆವೆಲ್ ಒಂದಿದೆ 80,700. ಸೊ ಎರಡೂ ಕೂಡ ತಗೊಂಡ್ರೆ ಟೋಟಲ್ ಬೌಂಡ್ರಿ ಏರಿಯಾ 80,700ರಿಂದ 800 ಒಳಗಡೆ ಒಂದು ಲೆವೆಲ್ ಆಫ್ ರಿಜೆಕ್ಷನ್ ಇದೆ. ಓಕೆ, ಕೆಳಗಡೆ ಮೇಜರ್ ಲೆವೆಲ್ ಸಪೋರ್ಟ್ ಅಂತ ಕಾಣ್ತಾ ಇರೋದು 80,000ದ ಲೆವೆಲ್. ಸೊ ಅದನ್ನ ಎಕ್ಸಾಕ್ಟ್ಲಿ ಅಡ್ಜಸ್ಟ್ ಮಾಡ್ಕೋತೀನಿ, that is this one. Okay, in case ನಿಮಗೆ ಫ್ರೀ ವೇ ಸಿಗಬೇಕಪ್ಪ ಅಂದ್ರೆ ಸೆನ್ಸೆಕ್ಸ್ ನಲ್ಲಿ 80,000ದ ಕೆಳಗಡೆ ಮೊಮೆಂಟಮ್ ಫ್ರೀ ಇದೆ, just like Nifty like 24,350 ಕೆಳಗಡೆ. ವೆರಾಸ್ ನಿಮಗೆ ಫ್ಲಾಟ್ ಗ್ಯಾಪ್ ಅಪ್ ಓಪನ್ ಆಗದ 80,500 ಅಂದ್ರೆ ಲಾಜಿಕಲಿ ಥಿಂಕ್ ಮಾಡ್ಕೊಳ್ಳಿ, ಹೈಯರ್ ಲೋ ಆದ್ರೆ ಮ್ಯಾಕ್ಸಿಮಮ್ ಸ್ಕ್ಯಾಲ್ಪ್ ಮಾಡಬಹುದು 80,700ವರೆಗೂ ಹೈಯರ್ ಲೋ ಆದ್ರೆ. ಇಲ್ಲ ಮಾರ್ಕೆಟ್ ಇಲ್ಲಿಂದ ನಿಮಗೆ ಸೆಲ್ಲಿಂಗ್ ಪ್ಯಾಟರ್ನ್ ಕೂಡ ಕ್ರಿಯೇಟ್ ಮಾಡುತ್ತೆ. ಓಕೆ, ಇಲ್ಲ ಮಾರ್ಕೆಟ್ ಗ್ಯಾಪ್ ಡೌನ್ ಕೊಟ್ಟು ಬಹಳ ದೊಡ್ಡ ಗ್ಯಾಪ್ ಡೌನ್ ಕೊಟ್ಟಿದ್ದಾನೆ 79,900 79,800 ಕೆಳಗಡೆ ಇದ್ರೆ, ಸೊ ತಿಳ್ಕೊಳ್ಳಿ ಮಾರ್ಕೆಟ್ ಆಲ್ರೆಡಿ ಡಿಸೈಡ್ ಮಾಡಾಗಿದೆ, ಸಪೋರ್ಟ್ ಕೆಳಗಡೆ ಹೋಗುವ ಹಂತ ಬಂದಿದೆ, 79,000 is next level target ಅಂತ ತಿಳ್ಕೊತೀರಿ. ಸೊ ಎನಿವೇ ವ್ಯಾಲ್ಯೂಬಲ್ ಏರಿಯಾಗಳನ್ನ ನೋಟ್ ಡೌನ್ ಮಾಡ್ಕೊಂಡಿರ್ತೀರಿ. 80,800 ಲೆವೆಲ್, ಓಕೆ, 80,500 ಲೆವೆಲ್, ಅದನ್ನ ಬಿಟ್ಟರೆ 80,000ದ ಲೆವೆಲ್ ಇಂಪಾರ್ಟೆಂಟ್ ಪ್ಲೇ ಆಗುತ್ತೆ. Do check this trade setup tomorrow also ನೀಟಾಗಿ. Okay, let's go to bank Nifty. 55,000 ಲೆವೆಲ್ಗೆ ಮತ್ತೆ ಬಂದು ಕುತ್ಕೊಂಡಿದೆ. ಇದನ್ನ first of all first day angle ನೋಡ್ಕೊಳ್ಳಿ. ಓಕೆ, ಎಲ್ಲಾ ಡ್ರಾಯಿಂಗ್ ನ ತೆಗೆದಾಕ್ತೀನಿ ಫಸ್ಟ್, ಸೊ that ನಿಮಗೆ ಒಂದು ಕ್ಲಾರಿಟಿ ಸಿಗಲಿ. ಏನಪ್ಪಾ ಅಂದ್ರೆ ಈ ಲೆವೆಲ್ ಪ್ರತಿ ಸಲ ಮಾರ್ಕೆಟ್ ಈ ಜಾಗಕ್ಕೆ ಬಂದು ನಿಂತ್ಕೊಳ್ತಾ ಇದೆ. ಯಾವ ಲೆವೆಲ್ ಇದು? 55,000 ಎಕ್ಸಾಕ್ಟ್ಲಿ. ಮಾರ್ಕೆಟ್ ಅದನ್ನ ಫೇಲ್ ಮಾಡ್ಕೊಂಡ ನಾಳೆ ನಿಮ್ಗೆ ನೆಕ್ಸ್ಟ್ ಲೆವೆಲ್ ಟಾರ್ಗೆಟ್ ಕಾಣ್ತಾ ಇರೋದು ಸಾಮಾನ್ಯ ಅಲ್ಲ, 1,000 ಪಾಯಿಂಟ್ ಮೊಮೆಂಟಮ್ ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ. ಓಕೆ, ನೋಡ್ಕೋತೀರಿ. First of all first bearish engulfing ಆಗಿತ್ತು, ಆಮೇಲೆ ಮಾರ್ಕೆಟ್ ಮತ್ತೆ ಗ್ರೀನ್ ಆಯಿತು, ಆಮೇಲೆ ಮತ್ತೆ ಏನಾಗ್ತಾ ಇದೆ ಇಲ್ಲಿ ಬಿಯರಿಶ್ ಪ್ಯಾಟರ್ನ್ ಕ್ರಿಯೇಟ್ ಮಾಡ್ಕೊಂಡಿದೆ, ಲೈಕ್ ಬಿಯರಿಶ್ ಹರಾಮಿ ಪ್ಯಾಟರ್ನ್ ತರ. ಎಸ್, ಮಾರ್ಕೆಟ್ ಇನ್ ಕೇಸ್ ಏನಾದ್ರು 54,900 ಅಥವಾ 55,000 ಕೆಳಗಡೆ ಹೋದ್ರೆ ಮೊಮೆಂಟಮ್ ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ. ಮೇಲ್ಗಡೆ ಮೆಜರ್ ರೆಸಿಸ್ಟೆನ್ಸ್ ಡ್ರಾ ಮಾಡೋಣ 55,560 ಅಥವಾ 55,600. ಓಕೆ, ಎಲ್ಲವನ್ನು ಡ್ರಾ ಮಾಡಿದ್ಮೇಲೆ ನಮ್ಮ ಕೆಲಸ 30 ನಿಮಿಷ ಸ್ವಿಚ್ ಮಾಡ್ತೀವಿ, ಕೆಲಸ ಶುರು ಈಗ. ಓಕೆ, ಫ್ಲಾಟ್ ಆಗಿ ಓಪನ್ ಆಗಿದೆ, ಇಲ್ಲಿಂದ ಸಪೋರ್ಟ್ ಅಂತೂ ಮಲ್ಟಿಪಲ್ ಟೈಮ್ ಇದೆ. ಹೈಯರ್ ಲೋ ಸಿಗುತ್ತಾ, ಮೇಲ್ಗಡೆ ಟ್ರೇಡ್ ಮಾಡ್ಕೋತೀರಿ with small SL down side. And ಈ ಬೌಂಡ್ರಿಂದ ಈ ಬೌಂಡ್ರಿಗೆ ಇಲ್ಲ ನಿಮಗೆ ಮಾರ್ಕೆಟ್ ಮಿಡಲ್ ಅಲ್ಲಿ ಓಪನ್ ಆಗಿದೆ, 55,300 ಹತ್ರ ಓಪನ್ ಆಗಿದೆ. ಇಲ್ಲೂ ಕೂಡ ಸ್ಮಾಲ್ ಲೆವೆಲ್ ಒಂದು ಇಂಪಾರ್ಟೆಂಟ್ ಲೆವೆಲ್ ಡ್ರಾ ಮಾಡೋಣ, that is this.
ಓಕೆ, ಇಲ್ಲಿ ಓಪನ್ ಆಗಿದೆ, ಹೈಯರ್ ಲೋ ಕೂಡ ಆದ್ರೂ ಕೂಡ ನೀವೇನ್ ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ? ಮೇಲ್ಗಡೆ ಬ್ರೇಕ್ ಆದ್ರೆ ಮ್ಯಾಕ್ಸಿಮಮ್ ಕೆಳಗಡೆ. ಇದು ಮಿಡಲ್ ಲೆವೆಲ್ ಟ್ರೇಡ್ ಸೆಟಪ್. ಇಲ್ಲ ಮಾರ್ಕೆಟ್ ನಿಮ್ಗೆ ಏನಾದ್ರೂ ಇಲ್ಲಿಂದ ಓಪನ್ ಆಗ್ಬಿಟ್ಟು ಇಲ್ಲಿ ಹೋದ್ಮೇಲೆ ಸೆಲ್ಲಿಂಗ್ ಪ್ಯಾಟರ್ನ್ ಕಂಡ್ರೆ, ಹಿಸ್ಟ್ರಿನೇ ಹೇಳ್ದೆ, ಮಾರ್ಕೆಟ್ ಹೇಳ್ತಾ ಇದೆ ಸೆಲ್ಲಿಂಗ್ ಮಾಡ್ಕೊಳ್ಳಿ ಅಂತೇಳಿ, ಸೆಲ್ಲಿಂಗ್ ಪ್ಯಾಟರ್ನ್ ಸಿಕ್ಕರೆ ಸೆಲ್ಲಿಂಗ್ ಕಡೆ. ಇಲ್ಲ ಬ್ರೇಕ್ ಆಗಿ ಹೈಯರ್ ಲೋ ಆದ್ರೆ ಮೊಮೆಂಟಮ್ 56,000 ಅಂತೂ ಕಾಯ್ತಾನೆ ಕುತ್ಕೊಂಡಿದೀವಿ. ಬೇರೆ ಕೆಳಗಡೆ 55,000 ಕೆಳಗಡೆ ಮಾರ್ಕೆಟ್ ನಿಮಗೆ ಬ್ರೇಕ್ ಡೌನ್ ಕೊಟ್ಟು ಲೋವರ್ ಹೈ ಮಾಡಿದ್ರೆ ಇದು ಕಂಪ್ಲೀಟ್ಲಿ ಫ್ರೀ ವೇ ಇದೆ. 54,500, 54,000 ಕಾಯ್ತಾ ಇದೀವಿ. ಗ್ಯಾಪ್ ಡೌನ್ ಆಯ್ತಪ್ಪ, ಏನೋ important obviously CPI inflation data ಬಂದಿದೆ. 54,500ಗೂ ಓಪನ್ ಆಗ್ಬೋದು. ಓಕೆ, 54,800ಗೂ ಓಪನ್ ಆಗ್ಬೋದು. ಒಂದು ಮಾರ್ಕೆಟ್ 54,800 ಆದ್ರೆ ಬಹಳ ಸಮೀಪ ಇರುತ್ತೆ. ಓಕೆ, ಇದು ಗ್ಯಾಪ್ ನ ರೀಟೆಸ್ಟ್ ಮಾಡ್ಬೋದು, ವಾಪಸ್ ಮೇಲೆ ಕೆಳಗಡೆ ಬರ್ಬೋದು. ಅಥವಾ 54,500 ಓಪನ್ ಮಾಡಿದ್ಮೇಲೆ ಮಾರ್ಕೆಟ್ ಲೋ ಬ್ರೇಕ್ ಆಗ್ತಾನ, ಕಂಟಿನ್ಯೂ ಮಾಡ್ತಾನ, ಅಥವಾ ಮಾರ್ಕೆಟ್ ನಿಮ್ಗೆ 54,500 ಓಪನ್ ಮಾಡಿದ್ಮೇಲೆ ಹೈ ಬ್ರೇಕ್ ಆಗಿ ಸ್ಲೋ ಮೊಮೆಂಟಮ್ ಮಾಡಿದ್ರೆ ಕಾಲ್ ಬೈಯಿಂಗ್ ಮಾಡೋದು ಉಪಯೋಗ ಇಲ್ಲ. Try to think about put selling ಅಥವಾ ಸ್ಟ್ರಾಂಗಲ್ ಮಾಡ್ಲಿಕ್ಕೆ ಟ್ರೈ ಮಾಡಿ, because market ಪ್ರೆಷರ್ಲಿ ಅಪ್ಸೈಡ್ ಮೇಲೆಗಡೆ ಹೋಗ್ತಾ ಇದೆ, ಬಟ್ ಸೆಲ್ಲಿಂಗ್ ಆಂಗಲ್ ಇರೋದ್ರಿಂದ ನೀವು ಸ್ಟ್ರಾಂಗಲ್ ಮಾಡಿದ್ರೆ ಒಂದು ವೇ ಆಫ್ ಇನ್ಕಮ್ ನ ಕ್ರಿಯೇಟ್ ಮಾಡ್ಕೋಬಹುದು. ಓಕೆ, ಇಲ್ಲಿ ಒಂದು ಆಪ್ಷನ್ ಚೈನ್ ರೌಂಡ್ ಅಪ್ ನೋಡ್ಕೊಂಡ್ಬಿಡಿ, ಏನಾಗುತ್ತೆ ನಾಳೆ ಅನ್ನೋ ತಿಳ್ಕೊಳ್ಳಿಕ್ಕೆ. ಸದ್ಯದ ಮಟ್ಟಿಗೆ 55,000ನಲ್ಲಿ ಕಮ್ಮಿ ಅಂತ ಓಪನ್ ಇಂಟ್ರೆಸ್ಟ್ ಇಲ್ಲ, 10 ಲಕ್ಷ ಇದೆ. ಕಾಲ್ ನಲ್ಲಿ 5 ಲಕ್ಷ ಇದೆ. ಸೊ ಲಾಜಿಕಲಿ ಏನ್ ಹೇಳ್ತಾ ಇದಪ್ಪ, ಮಾರ್ಕೆಟ್ 55,000ನ ಬ್ರೇಕ್ ಮಾಡಿದ್ರೆ ಬೀಳುತ್ತೆ ಅನ್ನುವ ಸೂಚನೆ 54,500 ಕೊಡುತ್ತೆ, because highest open interest ಇಲ್ಲಿ ಇರೋದ್ರಿಂದ. ಓಕೆ, ಎನಿವೇ ಮೇಲ್ಗಡೆ ನೋಡ್ಕೊಂಡ್ರೆ evenly open interest heavily built up ಇದೆ. ಸೊ ಇವನ್ ಹೋಲ್ಡ್ ಮಾಡಿದ್ರೆ 55,500 ಹತ್ರ ಮೊಮೆಂಟಮ್ ಆಗ್ಬೋದು ಈ ಬೌಂಡ್ರಿ ಒಳಗಡೆ ಟ್ರೇಡ್ ಆಗ್ತಾ ಇದ್ರೆ. Let's go to the Fin Nifty. Fin Nifty ನೋಡ್ಕೋದ್ರಿ 26,300 ಹತ್ರ ನಿಂತ್ಕೊಂಡಿದೆ. ಅಂಡ್ ಇಂಪಾರ್ಟೆಂಟ್ ಲೆವೆಲ್ ನೀನೇ ಡ್ರಾ ಮಾಡಿದ್ವಿ 26,300 ಅಂಡ್ 26,130 ಚಿಲ್ಲರೆ ಅಂಡ್ ಮೇಲ್ಗಡೆ 26,450. ಈಗ ನಾಳೆ ಏನಾದ್ರೂ ಮಾರ್ಕೆಟ್ 26,130 ಕೆಳಗಡೆ ಲೋವರ್ ಆಗ್ತಾ ಇದ್ರೆ ready 26,000 and 25,800. Gap down ಆದ್ರೆ ಲಾಜಿಕಲಿ 26,000 ಓಪನ್ ಆದ್ರೆ ಒಂದು ಮಾರ್ಕೆಟ್ ನಿಮಗೆ gap fill up trade setup selling, ಅಥವಾ ಇದನ್ನ ಗ್ಯಾಪ್ ನ ರೀಹೋಲ್ಡ್ ಮಾಡಿದ್ರೆ 26,300 ಈ ರೀತಿ, ಅಥವಾ ಈ ಗ್ಯಾಪ್ ಡೌನ್ ಆದ್ಮೇಲೆ ಲೋ ಬ್ರೇಕ್ ಕಂಟಿನ್ಯೂ ಆದ್ರೆ 25,800 ಈ ರೀತಿ ಥಿಂಕ್ ಮಾಡ್ತೀರಿ. More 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 major valuable ಏರಿಯಾಸ್ಗಳನ್ನ. So mid cap Nifty ನೋಡ್ಕೋತಿದ್ರಿ, ಇದನ್ನ ಟ್ರೇಡ್ ಮಾಡೋದಕ್ಕೆ ಇಂಪಾರ್ಟೆಂಟ್ ಲೆವೆಲ್ ನ ಡ್ರಾ ಮಾಡೋಣ, 1 ಅವರ್ ಅಥವಾ 4 ಅವರ್ ಆಂಗಲ್ ಬಂದ್ಬಿಟ್ಟು. ಓಕೆ, ಸ್ಟ್ರಕ್ಚರ್ ನೋಡ್ಕೋತೀರಿ ಏನಿದೆ, ಕಂಪ್ಲೀಟ್ಲಿ ಬೇರಿಶ್. ಏನಾದ್ರೂ ಚೇಂಜ್ ಇದೆ, ಕಂಪ್ಲೀಟ್ಲಿ ಬೇರಿಶ್, ಯಾವುದೇ ಒಂದು ಹಿಂಜರಿಕೆ ಅಲ್ಲ. ಲೋವರ್ ಹೈ ಸ್ಟ್ರಕ್ಚರ್ ನೀಟಾಗಿ ಮಾಡ್ಕೊಂಡ್ ಬರ್ತಾ ಇದೆ. 1 2 3 4 5 6 ನೋಡ್ಕೊಟ್ರಿ, ಕ್ಲಿಯರ್. ಸೊ ನೆಕ್ಸ್ಟ್ ಹಾದಿ ನಿಮ್ಗೆ ಕಾಣ್ತಾ ಇದೆ, ಟಾರ್ಗೆಟ್ ತಾನೇ ಹೇಳ್ಕೊಡುತ್ತೆ, ನೋಡ್ಕೊಳ್ತೀರಿ ಈಗ. So this is 1 2 3. Okay, ನಾನೀಗ ಡ್ರಾ ಮಾಡಿದ್ದೀನಿ important level. So expected level ಎಲ್ಲಿದೆ? Next level expected level is about 12,400. Okay, 150.2. So ಇಲ್ಲಿ ನೀವು ಏನಾದ್ರು ಸೆಲ್ ಮಾಡಿದ್ದೆ ಅನ್ನೋ ಸ್ಟಾಪ್ ಲಾಸ್ ಇಟ್ಕೊಂಡು ಇಲ್ಲಿವರೆಗೆ ಹೋಗ್ಬೋದು. ಇವನ್ ಕಾಲ್ ರೇಟಿಂಗ್ ಕೂಡ ಮಾಡ್ಬೋದು. ಇವನ್ ಇಲ್ಲೊಂದು ಡೆಡ್ಲಿ ಕಾಂಬಿನೇಷನ್ ಕುತ್ಕೊಳ್ಳುತ್ತೆ, ನೋಡ್ಕೊಳ್ತೀರಿ. That is this.
ಓಕೆ, ಈ ಲೆವೆಲ್ ಯಾಕಪ್ಪ ಅಂದ್ರೆ ಅರ್ಲಿಯರ್ ಇಲ್ಲಿ ರಿಜೆಕ್ಷನ್ಸ್ ಆಗಿತ್ತು, ಇಲ್ಲಿ ಹೋಲ್ಡ್ ಮಾಡಿದ್ದ. ಓಕೆ, ನಾಳೆ ಏನಾದ್ರೂ ನಿಮಗೆ ಲೋ ಬ್ರೇಕ್ ಆಗಿ 12,550ನ ಬ್ರೇಕ್ ಡೌನ್ ಆಗಿ ಹೋಗ್ತಾ ಇದ್ರೆ ಟಾರ್ಗೆಟ್ ಕಾಣ್ತಾ ಇದೆ 12,350. ಓಕೆ, ಇದನ್ನೇ 30 ನಿಮಿಷ ಸ್ವಿಚ್ ಮಾಡ್ತೀನಿ ಪ್ಲಾನ್ ಆಫ್ ಆಕ್ಷನ್ ನ ತಿಳ್ಕೊಳ್ಳಿಕ್ಕೆ. ಈಗ 30 ನಿಮಿಷದ ಪ್ರಕಾರ ಹೆಂಗ್ ಕಾಣುತ್ತೆ ನಿಮಗೆ? ಎಂ ಪ್ಯಾಟರ್ನ್ ತರ ಕಾಣ್ತಾ ಇದೆಯಾ? Yes. So neck break down ಆದ್ಮೇಲೆ ಏನ್ ಮಾಡ್ಬೇಕು ನಿಮ್ಗೆ ಗೊತ್ತೇ ಇದೆ. So smallest sell target is 12,350. Okay, ಇಲ್ಲ ಮಾರ್ಕೆಟ್ ನಿಮ್ಗೆ ಗ್ಯಾಪ್ ಅಪ್ ಓಪನ್ ಮಾಡ್ಕೊಂಡ್ಬಿಟ್ಟಿದಾನಂದ್ರೆ ವೇಟ್ ಮಾಡಿ. ಮಾರ್ಕೆಟ್ ನಲ್ಲಿ ಮತ್ತೆ ಏನಾದ್ರು ಟೈಮ್ ಪಾಸ್ ಮಾಡ್ತಾನ ಅಥವಾ ಇದ್ರೊಳಗಡೆ ಟೈಮ್ ಪಾಸ್ ಆದ್ರೆ ಟ್ರೇಡ್ ಮಾಡೋದು ಬೇಡ. ನಮಗಿರುವ ಲೆವೆಲ್ ಯಾವ್ದಪ್ಪ ಅಂದ್ರೆ ಇದು ನೆಕ್. ಓಕೆ, ಇದ್ರ ಕೆಳಗಡೆ ಹೋದ್ರೆ ಇಲ್ಲ ಮಾರ್ಕೆಟ್ ಗ್ಯಾಪ್ ಡೌನ್ ಓಪನ್ ಮಾಡಿದ 12,480 ಅಥವಾ 12,500 ಹತ್ರ ಓಪನ್ ಆಗಿದೆ. ಇಂಪಾರ್ಟೆಂಟ್ ಲೆವೆಲ್ ಡ್ರಾ ಮಾಡೋಣ, 1 2 3. ಓಕೆ, ಇಲ್ಲಿ ಮಾರ್ಕೆಟ್ ಒಂದು ಹೋಲ್ಡ್ ಆಗ್ಬೋದು. ಫೇಲ್ ಆದ್ರೆ ಅಂತೂ 12,350 ಅಂತೂ ಗೊತ್ತೇ ಇದೆ. Okay, by mistake market green ಮಾಡ್ತಾನಪ್ಪ ಅಂದ್ರೆ, I repeat here, by mistake ಮಾಡ್ತಾನಪ್ಪ ಅಂದ್ರೆ it has to go above 12,650, then only market turn ಆಯ್ತು ಅಂತ ತಿಳ್ಕೊಬಹುದು. ಈ ಪಾಸಿಬಿಲಿಟಿ ಕಮ್ಮಿ ಇದೆ ಸದ್ಯದ ಮಟ್ಟಿಗೆ. ಓಕೆ, ಇವೆಲ್ಲ ತಿಳ್ಕೊಂಡ್ಮೇಲೆ ಕೆಲವು ಇಂಟ್ರಾಡೇ ಸ್ಟಾಕ್ಸ್ ಗಳ ಬಗ್ಗೆ ಕೂಡ ಡಿಸ್ಕಷನ್ ಮಾಡೋದಿದೆ. ಎಲ್ಲದಕ್ಕಿಂತ ಮುಂಚೆ ರಿಲಯನ್ಸ್ ನೋಡೋಣ. ರಿಲಯನ್ಸ್ ಹೆಂಗ್ ಕಾಣುತ್ತೆ sir? 1380 important number sir. Okay, market ಏನ್ ಮಾಡದೆ 1380 ಹತ್ರ ಹತ್ರ ಬಂದ್ ನಿಂತ್ಕೊಂಡಿದೆ. ಅಂಡ್ ಈ ಲೆವೆಲ್ 1382 ಚಿಲ್ಲರೆ ಇದಲ್ಲ, ಈ ಲೆವೆಲ್ ಇಂಪಾರ್ಟೆಂಟ್ ನಂಬರ್ ಇದೆ. ಇದ್ರ ಕೆಳಗಡೆ ಏನಾದ್ರು ಹೋಲ್ಡ್ ಆಗಿದ್ದೆ ಆದ್ರೆ ಮಾರ್ಕೆಟ್ 1320 ಕಾಯ್ಬೇಕಾಗಿದೆ. ಎನಿವೇ, ನಾಳೆ ಏನಾದ್ರು ಈ ನಿನ್ನೆಯ ಲೋನ, ಓಕೆ, ಇದನ್ನ ಬ್ರೇಕ್ ಡೌನ್ ಆಗಿ ಕೆಳಗಡೆ ಹೋಗ್ತಾ ಇದೆ ಅಂದ್ರೆ ತಿಳ್ಕೊಳ್ಳೋಣ, ಮಾರ್ಕೆಟ್ ಈ ಲೆವೆಲ್ ಫಸ್ಟ್ ಆಗಿ ಇಂಟ್ರಾಡೇ 1360, 1320 ಕೂಡ ಕಾಣ್ತೀರಿ. Okay, only bullish point 1400 and above, ಅಲ್ಲಿವರೆಗೂ ಇಲ್ವೇ ಇಲ್ಲ. ಓಕೆ, ಕೋಲ್ಪಾಲ್ ನೋಡ್ಕೋತೀರಿ, ಮೇಜರ್ ಸ್ಟ್ರಕ್ಚರ್, ಲೋವರ್ ಸ್ಟ್ರಕ್ಚರ್ ಏನಾಗ್ತಾ ಇದೆ, 1 2 ಬೀಳುವ ಹಂತದಲ್ಲೇ ಇದೆ ಅಂತ ಕಾಣಿಸ್ತಾ ಇದೆ. ಸೊ ಇದನ್ನ ಕೂಡ ನೀವು ಚೆಕ್ಔಟ್ ಮಾಡಬಹುದು ಫಾರ್ ಇಂಟ್ರಾಡೇ ಅಥವಾ ಸ್ವಿಂಗ್ ಆಂಗಲ್ ಇಂದ ಫ್ಯೂಚರ್ ನಲ್ಲಿ ಸೆಲ್ ಮಾಡಿ ಕಂಟಿನ್ಯೂ ಹೋಲ್ಡ್ ಮಾಡೋದಕ್ಕೆ. ಇವನ್ ಓಪನ್ ಇಂಟ್ರೆಸ್ಟ್ ಕೂಡ ಹೋಗಿ ಚೆಕ್ ಮಾಡ್ಕೊಳ್ರಿ, ಬಿಲ್ಟ್ ಅಪ್ ಚೆನ್ನಾಗಿದೆ 2200 ಹತ್ರ. ಟ್ರೈ ಮಾಡೋಣ ಮಾರ್ಕೆಟ್ ಇನ್ ಕೇಸ್ ಬಿದ್ರೆ ಕೆಳಗಡೆ ಹೋಗೋದಕ್ಕೆ ಕಾಲ್ ರೇಟಿಂಗ್ ಮಾಡೋಣ, ಅಥವಾ ಇವನ್ ಪುಟ್ ಬೈ ಮಾಡೋದು ಬೇಡ, ಲಿಕ್ವಿಡಿಟಿ ಸ್ವಲ್ಪ ಕ್ರಶ್ ಆಗಿರುತ್ತೆ. Try to go for option selling here only. So Hindalco ನೋಡ್ಕೊಳ್ತೀರಿ, ಇನ್ನೇ ಡಿಸ್ಕಷನ್ ಏನ್ ಮಾಡಿದ್ವಿ ಸರ್, 670 ಕೆಳಗಡೆ ಹೋದ್ರೆ ಮೊಮೆಂಟಮ್ ಆಗೋದ್ ಬಗ್ಗೆ 666 exactly. Okay, but market gap down open ಆದ್ಮೇಲೆ ಕಂಟಿನ್ಯೂ ಹೋಲ್ಡ್ ಮಾಡಿದೆ. ನಾಳೆ ನೋಡೋಣ, ಮಾರ್ಕೆಟ್ ಈಗ ಪೂರ್ತಿ ಏನಾಗಿದೆ, ಕಾಂಗ್ರಿಗೇಷನ್ ಲೆವೆಲ್, ಇದು ಹ್ಯೂಜ್ ಏನಪ್ಪಾ ಅಂದ್ರೆ ಕಾನ್ಸಲ್ಟೇಷನ್ ಲೆವೆಲ್ ಇದೆ. Best to go for call writing rather than for directional trade setup, because market ನಲ್ಲಿ ಒಂದು ಝೋನ್ ಕ್ರಿಯೇಟ್ ಆಗಿ ಕೂತ್ಕೊಂಡಿದೆ. ಹೀರೋ ಮೋಟರ್ ಕಾರ್ಪ್ ನಿನ್ನೆ ಡಿಸ್ಕಷನ್ ಮಾಡಿದ್ವಿ, ಹೈಯರ್ ಲೋ ಆದರೆ ಅಂಡ್ ಹೈಯರ್ ಲೋ ಆಗುವ ಪರಿಸ್ಥಿತಿ ಬಂದಿದೆ. ಅಂಡ್ ನೋಡ್ಕೊಳ್ತೀರಿ, 4700 ಏನಾದ್ರೂ ಮಾರ್ಕೆಟ್ ದಾಟ್ತಾ ಇದಾನಪ್ಪ ಅಂದ್ರೆ ತಿಳ್ಕೋಣ with small SL for rally till 5000 here, not a small number.
ಅರ್ಥ ಮಾಡ್ಕೊಳ್ತೀರಿ. Let's go to the Eicher Motor. Eicher Motor ನೋಡ್ಕೊಳ್ತೀರಿ, important resistance level. Market ಈ ಒಳಗೆ ನಾವು ಏನ್ ಟ್ರೆಂಡ್ ಲೈನ್ ರೆಸಿಸ್ಟೆನ್ಸ್ ಮಾರ್ಕ್ ಮಾಡಿದ್ವಿಲ್ಲ, ಅದರ ಹತ್ರ ಫೇಲ್ ಆಗ್ತಾ ಇದೆ. So possibility of surviving is less, though 5720 ಮೇಲೆ ಹೋದರೆ then a positive, otherwise market ಇಲ್ಲಿ ಸೆಲ್ಲಿಂಗ್ ಆಗ್ತಾ ಕೂತ್ಕೊಳ್ತಾ ಇದೆ. ಇದನ್ನ ಕಾಲ್ ರೈಟಿಂಗ್ ಆಂಗಲ್ ಇಂದನೋ ಅಥವಾ ನೀವು ಇನ್ ಕೇಸ್ ಕಾಮನ್ ಲೆವೆಲ್ 5640 ಕೆಳಗಡೆ ಹೋಗ್ತಾ ಇದ್ರೆ 5500 ಹತ್ರ ಹತ್ರನು ಟಾರ್ಗೆಟ್ ಮಾಡಬಹುದು ಇನ್ this one. HAL ನೋಡ್ಕೋತೀರಿ, ಏನಾಗಿದೆ? ನಿನ್ನೆ ಡಿಸ್ಕಷನ್ ಮಾಡಿದ್ವಿ ಈ ಕಾಂಗ್ರೇಷನ್ ಲೆವೆಲ್ ಫೈಟ್ ಅಂತೇಳಿ, ಅಂಡ್ ಆಗ್ತಾ ಇದೆ ನೋಡ್ಕೊಳ್ತೀರಿ. ಟೈಮ್ ಪಾಸ್ ಸಪೋರ್ಟ್ ಇಲ್ಲಿದೆ 4300, ಇಲ್ಲಿ 4400 ಹತ್ರ ನಿಂತ್ಕೊಂಡಿದೆ. ಎನಿವೇ, ನಿನ್ನೆ ಡಿಸ್ಕಷನ್ ಮಾಡ್ದಂಗೆ ಲೋ ಬ್ರೇಕ್ ಆಗಿ ಕಂಟಿನ್ಯೂ 4300 ಹತ್ರ ಹತ್ರ ಬಂದಂತೂ ಹೋಗಿದ್ದಾನೆ, ಇದು ನಮಗೆ ಗೊತ್ತಾಗತ್ತೆ. ಅಷ್ಟ್ರಲ್ಲಿ ನಿನ್ನೆ ರಿಸಲ್ಟ್ ಬಂದಿತ್ತು, bad result, and definitely market discussion ಏನ್ ಮಾಡಿದ್ವಿ, test and gone down neatly. So best selling ಆಗಿದೆ. ಇನ್ ಕೇಸ್ ಯಾರಾದ್ರೂ ಟ್ರೇಡ್ ಮಾಡಿದ್ರಿ ಅಂದ್ರೆ, so do update me here. Okay, 1248 ನಾಳೆ ಇನ್ ಕೇಸ್ ಏನಾದ್ರು ಬ್ರೇಕ್ ಡೌನ್ ಆಗಿ ಕಂಟಿನ್ಯೂ ಆದ್ರೆ. Next go to this important level, Bharti Airtel. ನಿನ್ನೆ ಕೂಡ ಡಿಸ್ಕಷನ್ ಮಾಡಿದ್ವಿ, ಬಾಕ್ಸ್ ಇಂದ ಹೊರಗಡೆ ಬಂದಿದೆ. ನೆಕ್ಸ್ಟ್ ಲೆವೆಲ್ ಸಪೋರ್ಟ್ ಇಂಪಾರ್ಟೆಂಟ್ ಆಗಿ ಕಾಣ್ತಾ ಇರೋದು 1800. ಅಂಡ್ ನಾಳೆ ಏನಾದ್ರು ಲೋ ಬ್ರೇಕ್ ಆಗಿ ಕಂಟಿನ್ಯೂ ಆಗ್ತಾ ಇದ್ರೆ try it for even call writing ಅಥವಾ ಡೈರೆಕ್ಷನಲ್ ಟ್ರೇಡ್ ಮಾಡ್ಲಿಕ್ಕೆ ಕೂಡ ಉತ್ತಮವಾಗಿದೆ, even with put buying. So market 1848 ಕೆಳಗಡೆ ಹೋಗ್ತಾ ಇದ್ರೆ it's momentum expected ಇದೆ. ಎನಿವೇ, ಇಷ್ಟೊಂದು ಸ್ಟಾಕ್ಗಳನ್ನು ಕೂಡ ಡಿಸ್ಕಷನ್ ಮಾಡಾಗಿದೆ. ನಿಮಗೆ ಡೆಫಿನೆಟ್ಲಿ ಯಾವ್ದಾದ್ರು ಸ್ಟಾಕ್ಗಳ ಬಗ್ಗೆ ಡಿಸ್ಕಷನ್ ಬೇಕಂದ್ರೆ ಪ್ರೀ ಮಾರ್ಕೆಟ್ ನಲ್ಲಿ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಅದ್ರ ಮುಂದೆ ಸಿಂಪಲ್ ಆಗಿ ಫಂಡಮೆಂಟಲ್ ಅನಾಲಿಸಿಸ್ ಅಥವಾ ಟೆಕ್ನಿಕಲ್ ಅಥವಾ ಫಂಡಮೆಂಟಲ್ ಅಂಡ್ ಟೆಕ್ನಿಕಲ್ ಅಂತ ಬರೆದ್ರೆ ಆನ್ಸರ್ ಕೊಡ್ಲಿಕ್ಕೆ ಕೂಡ ನಮಗೂ ಕೂಡ ಈಸಿ ಆಗತ್ತೆ. ಎನಿವೇ, ಜಾಸ್ತಿ ಜನ ಚೆನ್ನಾಗಿ ಕಲಿಕೋತಿದ್ದೀರಿ ಅಂತ ತಿಳ್ಕೊಳ್ತಾ, ಡೌಟ್ಸ್ ಇದ್ರೆ ಕಮೆಂಟ್ ಅಲ್ಲಿ ಹಾಕ್ತೀರಿ ಅಥವಾ Watsup ಮಾಡ್ತೀರಿ ಅಥವಾ ಕಾಲ್ ಮಾಡಿ ಕ್ಲಿಯರ್ ಮಾಡ್ಕೊಳ್ತೀರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.